ನಾವು ಈ ದಿನ ಅಶೋಕ ಸಿದ್ದಾಪುರದ ಬ್ರಹ್ಮಗಿರಿ ಸಿದ್ಧರ ಸಿದ್ದರಾಮೇಶ್ವರ ಸ್ವಾಮಿ ಮಠದಲ್ಲಿದ್ದೀವಿ. ಇದು ಸಿದ್ಧರ ಬೆಟ್ಟ ಅಂತ ಕರೀತಾರೆ, ಬ್ರಹ್ಮಗಿರಿ ಬೆಟ್ಟ ಅಂತ ಕರೀತಾರೆ. ಆ ಬೆ ಬೆಟ್ಟದ ಮೇಲಿದ್ದೀವಿ. ಹತ್ಬೇಕಾದ್ರೆ ಕಾಲಿಗೆ ಕಷ್ಟ ಆಗುತ್ತೆ. ಬಂದಮೇಲೆ ಅತ್ಯಂತ ಆನಂದಕರವಾದ ವಾತಾವರಣ. ಸುತ್ತಲೂ ಗುಡ್ಡದ ವ್ಯೂ ಪಾಯಿಂಟ್ ಇದೆ. ಇದು ತಂಗಾಳಿ ಮಂಟಪ ಅಂತ. ಬೆಟ್ಟದಲ್ಲಿರ್ತಕ್ಕಂಥ ಅದ್ಭುತ ಬಾಗಿಲು ಇದು. ಇದು ತೆಗೆದಾಗ ಸಿಂಹ ಗರ್ಜನೆ, ಮುಚ್ಚಿದಾಗ ಸಿಂಹ ಗರ್ಜನೆ ಆಗುತ್ತೆ. ತೆಗಿಬೇಕಾರೆ ಶಂಖನಾದವನ್ನು ಹೊಮ್ಮತಕ್ಕಂಥ ಬಾಗಿಲು. ನಾನ್ನೂರು ವರ್ಷಗಳ ಇತಿಹಾಸ ಇರ್ತಕ್ಕಂಥದ್ದು. ಇಲ್ಲಿ ಕಾಯಕವಾಗಿ ಮಹಾದೇವಪ್ಪ ತಾತನವರು ತಪಸ್ಸು ಮಾಡಿದಂಥ ಜಾಗ. ಬೆಟ್ಟದ ಮೇಲೆ ತಂಗಾಳಿ ಮಂಟಪ ಇದು. ನಿಮಗೆ ಈ ಬಾಗಿಲುಗಳನ್ನು ಮುಚ್ಚಿ ಮತ್ತು ತೆಗೆದು ತೋರಿಸ್ತೀನಿ ನೋಡಿ. ಇದು ಮುಚ್ಚುವಾಗ ಬರ್ತಕ್ಕಂಥ ಸೌಂಡ್ ನೋಡಿ. ಇದು ತೆಗಿಬೇಕಾರೆ ಕೊಳಲಿನ ನಾದ ಬರ್ತಿತ್ತಂತೆ, ಈಗ ತೀರಾ ಸಣ್ಣ ಕೇಳುತ್ತೆ. ಆದರೆ ಇದರದ್ದು ಕ್ಲಿಯರಾಗಿ ಗೊತ್ತಾಗುತ್ತೆ, ಶಂಖನಾದ ಬರುತ್ತೆ ನೋಡಿ ಈಗ. ಇಂಥ ಅದ್ಭುತ ಇತಿಹಾಸ ಮತ್ತು ನಮ್ಮ ಹಿಂದಿನವರ ಈ ಕೈಚಳಕವನ್ನು ಒಮ್ಮೆ ನೋಡಬೇಕಾದದ್ದು ಅತ್ಯಂತ ಅವಶ್ಯಕ.
ಹೌದ್ರಾ? ಈ ಕಡೆ ಹೋಗ್ಬೇಕಾ? ಎಲ್ಲ ಮೆಟ್ಲು ಕಾಣ್ತಲ್ಲ, ಇದು ಮೇಲೆ ಹೋಗ್ಬೇಕಾ?